ಇನ್ನು ರಂಗನಾಥ್ ಅವ್ರ ಮಾತ್ರ ಯಾರು ಕೂಗಿದ್ರು ಕೂಡ ಶಾಂತಿನ ಡೋರ್ ತೆಗಿ ಅಂತ ಹೇಳ್ತಿರಲ್ಲ, ಅದಕ್ಕೆ ಅಪ್ಪ ನೀನಾದರೂ ಹೇಳಪ್ಪ, ನೀನು ಹೇಳಿದರೆ ಅಮ್ಮ ತೆಗಿತಾರೆ ಅಪ್ಪ ಅಂತ ರವಿ ಕೂಡ ಕೇಳ್ಕೊತಾರೆ. ಆದರೆ ಯಾರು ಕೂಡ ಕೈ ಮುಗ್ದು ಬೇಡ್ಕೊಂಡ್ರು ಕೂಡ ರಂಗನಾಥ್ ಅವ್ರ ಮನಸ್ಸು ಮಾತ್ರ ಕರಗ್ತಾ ಇರಲ್ಲ. ಈ ಕಡೆ ರೋಹಿಣಿ ಕೂಡ, ಮಾವ ನಿಮ್ಮ ಕೈ ಮುಗ್ದು ಬೇಡ್ಕೋತೀನಿ, ನೀವು ಕರೀರಿ ಮಾವ, ಅತ್ತೆ ಬಂದೇ ಬರ್ತಾರೆ ಅಂದರೂ ಕೂಡ ಈ ಕಡೆ ರಂಗನಾಥ್ ಅವ್ರ ಮನಸ್ಸು ಕರಗ್ತಾ ಇರಲ್ಲ. ರಂಗನಾಥ್ ಅವ್ರ ಮನೆಯವ್ರು ಎಷ್ಟೇ ಬೇಡ್ಕೊಂಡ್ರು ಕೂಡ ಅಲ್ಲಿಂದ ಎದ್ದು ಹೊರಟೋಗ್ತಾರೆ. ಅಪ್ಪ ನಿಂತ್ಕೊಳ್ಳಿ ಅಂದರೂ ಕೂಡ ರಂಗನಾಥ್ ಅವರು ಅಲ್ಲಿರಲ್ಲ. ಇನ್ನು ಈ ಕಡೆ ಇದಾಗಲ್ಲ ಅಂದ್ಕೊಂಡು ಮತ್ತೆ ರೋಹಿಣಿನ ಡೋರ್ ತೆಗ್ಸೋ ಪ್ರಯತ್ನ ಪಡ್ತಿರ್ತಾರೆ. ಆದರೆ ಯಾರೂ ಕೂಡ ತೆಗಿತಾ ಇರಲ್ಲ. ರೀ ನೀವಾದರೂ ಒಂದ್ಸರಿ ಮಾವನ ಜೊತೆ ಮಾತಾಡ್ರಿ, ನಿಮ್ಮ ಮಾತು ಕೇಳ್ತಾರೆ ಅಂದಾಗ ಮೀನಾ ಇಂಥ ನಾಟಕ ಎಲ್ಲ ನಾನು ಚಿಕ್ಕದ್ರಿಂದ ನೋಡಿದ್ದೀನಿ ಬಿಡೆ ಅಂತ ಹೇಳಿದಾಗ, ರೀ ಪ್ಲೀಸ್ ರೀ ನೀವು ಮಾವನ ಜೊತೆ ಮಾತಾಡ್ರಿ ಅಂತ ಹೇಳಿಬಿಟ್ಟು ಸೂರ್ಯನ ಹತ್ರ ಮೀನಾ ಕೇಳ್ಕೊಂಡಾಗ ಈ ಕಡೆ ಸೂರ್ಯ ಮೀನಾ ರಂಗನಾಥ್ ಅವ್ರ ಹತ್ರ ಬರ್ತಾರೆ. ಅಪ್ಪ ಆಗಿದ್ದಾಗೋಯ್ತು ಅಪ್ಪ, ಪ್ಲೀಸ್ ಅಪ್ಪ ಸಕ್ಕರೆನ ಒಳಗಡೆಯಿಂದ ಕರೀರಿ ಅಪ್ಪ ಅಂತ ಹೇಳಿದಾಗ ಸೂರ್ಯನ ಮುಖನ ಕೋಪದಿಂದ ನೋಡ್ತಾರೆ. ಅಪ್ಪ ಪ್ಲೀಸ್ ಅಪ್ಪ, ಅವ್ರು ಮಾಡಿ ಸರಿ ಅಂತ ಹೇಳ್ತಾ ಇಲ್ಲ, ಆದರೆ ಕ್ಷಮೆ ಅನ್ನೋದು ಇರುತ್ತೆ ಅಲ್ವಾ ಅಪ್ಪ. ಈಗ ಚಿಕ್ಕವ್ರು ತಪ್ಪು ಮಾಡಿದಾಗ ನೀವು ದೊಡ್ಡವ್ರು ಕ್ಷಮಿಸ್ತೀರ, ಹಾಗೆ ದೊಡ್ಡವರು ಎಲ್ಲೋ ತಪ್ಪು ಮಾಡಿದಾಗ ಚಿಕ್ಕವರಾಗಿ ನಾವು ಕೂಡ ಕ್ಷಮಿಸ್ಬೇಕು ಅಂದಾಗ ಅಷ್ಟು ಒಳ್ಳೆ ಮನಸ್ಸು ನನಗಿಲ್ಲ ಅಪ್ಪ, ಎಷ್ಟು ಅಂತ ಸಹಿಸ್ಕೊಂಬರ್ತಾರೆ ಅವಳು, ನಾ ಇವಾಗ ಸರಿ ಹೋಯ್ತಾಳೆ ನಾಳೆ ಸರಿ ಹೋಗ್ತಾಳೆ ಅಂದ್ಕೊಂಡ್ವಿ, ಆದರೆ ಅವಳು ಸರಿ ಹೋಗ್ತಿಲ್ಲ ಅಂತ ಹೇಳಿದಾಗ ಅಪ್ಪ ಸಕ್ಕರೆಗೋಸ್ಕರ ಏನು ಮಾಡಿಲ್ವಲ್ಲ, ಆ ಪೆಂಗಿಂಗೋಸ್ಕರ ಮಾಡಿರೋದು ಅಂದಾಗ ಆ ಪೆಂಗಿಂಗೋಸ್ಕರನೇ ಎಷ್ಟು ಅಂತ ಮಾಡ್ತಾಳೋ ಯಾಕೋ, ನೀವ್ಯಾರು ಮಕ್ಕಳಲ್ವಾ ಅಂತ ಹೇಳಿದಾಗ ಆದರೂ ಅಪ್ಪ ಅಂದಾಗ ಪ್ಲೀಸ್ ಅಪ್ಪ ಅಂದಾಗ ಯಾಕೋ ನಿನಗೆ ಅಷ್ಟೊಂದು ಕನಿಕರ ಅವಳ ಮೇಲೆ ಯಾಕೋ ಅಂದಾಗ ತಾಯಿ ಅಪ್ಪ ಅವರು ಅಂತ ಹೇಳಿದಾಗ ತಾಯಿ ಪ್ರೀತಿನ ನಿನಗೆ ಯಾವತ್ತೂ ಅವಳು ಕೊಟ್ಟೇ ಇಲ್ವಲ್ಲೋ ಅಂತ ಹೇಳಿದಾಗ ಸೂರ್ಯನ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅಪ್ಪ ಅವ್ರು ನನ್ನನ್ನು ತಾಯಿ ಥರ ಮಗನ ಥರ ನೋಡಿಲ್ವೇನೋ, ಅವ್ರು ನನಗೆ ತಾಯಿನೇ ಅಪ್ಪ, ಆದರೆ ನನಗೆ ತಾಯಿ ಕೊರಗು ಇಲ್ಲ ಅನ್ನೋ ರೀತಿ ರವಿ ಮತ್ತು ಆ ಪೆಂಗಿಂಗು ಕಾಡಬಾರ್ದಲ್ವ ಅಪ್ಪ, ಅದಕ್ಕೋಸ್ಕರ ಅಪ್ಪ ದಯವಿಟ್ಟು ನನ್ನ ಮಾತು ಕೇಳಿ ಅಪ್ಪ ಅಂದಾಗ ಇಲ್ಲ ಸೂರ್ಯ, ಯಾರು ಏನೇ ಹೇಳಿದರು ಈ ಸರಿ ಕೇಳೋ ಮಾತೇ ಇಲ್ಲ, ಅವಳಿಗೆ ತಪ್ಪಿಗೆ ಶಿಕ್ಷೆ ಆಗಲೇಬೇಕು, ನಾನು ಅದಕ್ಕೆ ಶಿಕ್ಷೆ ಕೊಟ್ಟೇ ಕೊಡ್ತೀನಿ ಅಂತ ಅಂದಾಗ ಅಪ್ಪ ಅಂದಾಗ ಇಲ್ಲಿಂದ ಸುಮ್ಮನೆ ಹೊರಟೋಗು, ನನ್ನ ಕೋಪಕ್ಕೆ ಗುರಿಯಾಗಬೇಡ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಸೂರ್ಯಂಗೆ ಬೈತಾ ಇರ್ತಾರೆ. ಇನ್ನು ಈ ಕಡೆ ಮೀನಾ ಕೂಡ ಅಪ್ಪ ಪ್ಲೀಸ್ ಮಾವ ಪ್ಲೀಸ್ ಮಾವ ನನ್ನ ಮಾತು ಕೇಳಿ ಅಂದರೂ ಕೂಡ ಯಾರ ಮಾತು ಕೇಳೋ ಪರಿಸ್ಥಿತಿಲೂ ಕೂಡ ಇರಲ್ಲ, ತುಂಬಾ ಬೇಜಾರಾಗಿರ್ತಾರೆ, ಅವ್ರ ಮನಸ್ಸು ಕರಗ್ತಾನೆ ಇರಲ್ಲ. ಸುಮ್ಮನೆ ಇಲ್ಲಿಂದ ಇಬ್ಬರು ಕೂಡ ಹೊರಟೋಗಿ, ನೀವು ಹೇಳಿದರೂ ಕೂಡ ನಾನು ಕೇಳಲ್ಲ, ಅವಳಿಗೆ ಬುದ್ಧಿ ಕಲಿಸ್ಬೇಕು, ಆದರೆ ಅವಳಿಗೆ ಬುದ್ಧಿ ಕಲಿಯೋ ಮನಸ್ಥಿತಿನೇ ಇಲ್ಲ ಕಂಡ್ರು, ಏನೋ ಮಾಡೋಕ್ಕಾಗುತ್ತೆ, ನೀನು ಅವನ ಮಗ ಅಂತ ಯಾಕೋ ಯೋಚನೆ ಮಾಡಲ್ಲ. ನನ್ನ ಅಮ್ಮನ ಮೇಲೆ ಹೆತ್ತಾಕೋ ಪ್ರಯತ್ನ ಮಾಡಿದ್ಲಲ್ಲೋ, ಲಕ್ಕಿಗೆ ಈ ವಿಷಯ ಗೊತ್ತಾದರೆ ಸುಮ್ಮನೆ ಇರ್ತಾರೇನೋ, ಅವ್ರ ಮನಸ್ಸು ಒಡೆದೋಗಲ್ವಾ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ತನ್ನ ಕಷ್ಟನ ತನ್ನ ನೋವನ್ನು ಸೂರ್ಯನ ಜೊತೆ ಹೇಳ್ಕೊತಾ ಇರ್ತಾರೆ. ಇನ್ನು ಮೀನಾ ಕೂಡ, ಮಾವ ಆಗಿದ್ದಾಗೋಯ್ತು ಮಾವ, ನಾವು ಈ ರೀತಿ ಎಲ್ಲ ಆಗುತ್ತೆ ಅಂದರೆ ಈ ಸತ್ಯನ ಹೊರಗೆ ತರೋ ಪ್ರಯತ್ನನೇ ಪಡ್ತಿರ್ಲಿಲ್ಲ, ಅಲ್ಲೇ ಸುಮ್ಮನಾಗ್ತಿದ್ವಿ, ಸತ್ಯ ಗೊತ್ತಾಗಬೇಕಾಗಿತ್ತು, ಅದಕ್ಕೋಸ್ಕರ ಇದೆಲ್ಲ ಮಾಡಿದ್ದು ಮಾವ, ಇದು ದೊಡ್ಡದಾಗೋದು ಬೇಡ ಮಾವ, ದಯವಿಟ್ಟು ನನ್ನ ಮಾತು ಕೇಳಿ ಅಂದರೂ ಕೂಡ ಇಬ್ಬರು ಇಲ್ಲಿಂದ ಹೊರಟೋಗ್ತೀರಾ ಏನಿವಾಗ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಅಲ್ಲಿ ಹೋಗಿ ಕೂತ್ಕೊಂಡಾಗ, ರೀ ಏನ್ರಿ ಮಾಡೋದು ಇವಾಗ ಅಂತ ಹೇಳಿದಾಗ, ನನಗೂ ಅರ್ಥ ಆಗ್ತಿಲ್ಲ ಮೀನಾ, ಏನು ಮಾಡೋದು ಅಂತ ಹೇಳಿದಾಗ, ರೀ ಹೇಗಾದರೂ ಮಾಡಿ ಮಾವನ್ನ ಒಪ್ಸೋ ಪ್ರಯತ್ನ ಮಾಡಿರಿ ಅಂತ ಹೇಳಿಬಿಟ್ಟು ಮತ್ತೆ ಸೂರ್ಯ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡೋಗ್ಲು ಕೂಡ ಸೂರ್ಯನಿಗೆ ರಂಗನಾಥ್ ಅವರು ಹೊಡೆಯೋಕೆ ಹೋಗ್ತಾರೆ. ಸುಮ್ಮನೆ ಇಲ್ಲಿಂದ ಹೊರಟೋಗು, ಇಲ್ಲ ಅಂದರೆ ಮನೋಜಿಗೆ ಬಿದ್ದ ಏಟು ನಿನಗೂ ಕೂಡ ಬೀಳುತ್ತೆ, ಸುಮ್ಮನೆ ಹೊರಟೋಗು ಅಂತ ಹೇಳಿ ರಂಗನಾಥ್ ಅವರು ಕೋಪ ಮಾಡಿಕೊಂಡು ಸೂರ್ಯನ್ಗೆ ಹೇಳ್ತಾರೆ. ಇನ್ನು ಈ ಕಡೆ ಅಡುಗೆ ಮನೆಗೆ ಬಂದು ಸೂರ್ಯ ಮತ್ತು ಮೀನಾ ಮಾತಾಡ್ತಿರ್ತಾರೆ. ರೀ ಏನ್ರಿ ಮಾಡೋದು, ಅತ್ತೆ ಡೋರ್ ಬೇರೆ ಓಪನ್ ಮಾಡಿಲ್ಲ, ಏನಾದರೂ ಹೆಚ್ಚು ಕಡಿಮೆ ಅಂದಾಗ, ಲೇ ಮೀನಾ ಆ ರೀತಿ ಏನೂ ಆಗಲ್ಲ, ಈ ರೀತಿ ಬೇಜಾನ್ ನಾಟಕಗಳನ್ನ ಅವರು ಆಡ್ಬಿಟ್ಟಿದ್ದಾರೆ, ಆ ರೀತಿ ಏನೂ ಆಗಲ್ಲ ಅಂದಾಗ, ರೀ ಆದರೂ ಹುಷಾರಲ್ಲಿ ನಾವು ಇರಬೇಕಲ್ವ ರೀ, ದಯವಿಟ್ಟು ರೀ ಅತ್ತೆ ಡೋರ್ ಓಪನ್ ಮಾಡೋ ಹಾಗೆ ಮಾಡ್ರಿ ಅಂದಾಗ, ಲೇ ಮೀನಾ ನಾನು ಕರೆದ್ರೆ ಬರ್ತಾರೇನೆ ಅವರು ಅಂತ ಹೇಳಿದಾಗ, ರೀ ನೀವು ಕರೆದ್ರೆ ಬರಲ್ಲ, ಆದರೆ ಕರೆಯೋರು ಕರೆದ್ರೆ ಬರ್ತಾರಲ್ಲ ರೀ, ಅತ್ತೆಗೆ ಬೇಕಾದವರು ಕಸ್ತೂರಿ ಆಂಟಿ ಕರೆಸಿದ್ರೆ ಹೇಗಿರುತ್ತೆ ಅಂತ ಹೇಳಿ ಈ ಕಡೆ ಇಬ್ಬರು ಕೂಡ ಯೋಚನೆ ಮಾಡ್ತಿರ್ತಾರೆ. ಇನ್ನು ಬೆಳಗ್ಗೆ ಆಗಿದ್ದೆ, ಬೆಳಗ್ಗೆ ಆದರೂ ಕೂಡ ಎಲ್ಲರೂ ಮನ್ಗಿ ಹೊರ್ಗಡೆ ಬಂದರೂ ಕೂಡ ಶಾಂತಿ ರೂಮ್ ಡೋರ್ನ ಓಪನ್ ಮಾಡಿರಲ್ಲ. ಮತ್ತು ಲೇ ರೋಹಿಣಿ ಅಮ್ಮ ಡೋರ್ನೇ ಓಪನ್ ಮಾಡಿಲ್ಲ ಅಂತ ಹೇಳಿ ಮತ್ತೆ ಡೋರ್ ಬಡಿಯೋಕ್ಕೆ ಮನೋಜ ರೋಹಿಣಿ ಶುರು ಹಚ್ಕೋತಾರೆ. ಆದರೂ ಕೂಡ ಶಾಂತಿ ರೂಮ್ ಡೋರ್ನ ಓಪನ್ ಮಾಡಲ್ಲ. ಹೋ ಬೆಳಬೆಳಗ್ಗೆಲ್ಲೇ ಡೋರ್ ಮುಂದೆ ಹಾಜರಾಗ್ಬಿಟ್ಟಿದ್ದೀರಾ, ಇನ್ನೂ ಸಕ್ಕರೆ ಡೋರ್ ಬಡ್ದಿಲ್ವಾ ಅಂತ ಸೂರ್ಯ ಅಲ್ಲಿಗೆ ಬರ್ತಾರೆ. ಏನು ಮಾಡೋದು ಇವಾಗ, ಏನು ಮಾಡೋದು ಅಂತ ಹೇಳ್ಬಿಟ್ಟು, ಏ ಎಲ್ಲ ನಿನ್ನಿಂದನೇ ಕಣೋ ಆಗಿದ್ದು, ನೀನು ಸುಮ್ಮನಿದ್ರೆ ಈ ರೀತಿ ಆಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಮನೋಜ ಸೂರ್ಯನ ಮೇಲೇ ಆರೋಪ ಮಾಡಿದಾಗ, ಎರಡು ಕೊಟ್ಟ ಅಂದರೆ ಹಲ್ಲೆಲ್ಲ ಉದ್ರೋಗ್ಬಿಡ್ಬೇಕು ನೋಡು, ಮಾಡೋದೆಲ್ಲ ಮಾಡಿಬಿಟ್ಟು ಮತ್ತೆ ನನ್ನ ಮೇಲೆ ಹೇಳ್ತಾ ಇದೀಯಾ, ಏನೋ ನಿನಗೆ ಬಂದಿರೋದು ಅಂತ ಹೇಳ್ಬಿಟ್ಟು ಸೂರ್ಯ ಮನೋಜಂಗೆ ಬೈತಾ ಇರ್ತಾನೆ. ಹೇ ಬೇಡ ಕಣೋ, ನನಗೆ ಅಮ್ಮ ಡೋರ್ ತೆಗ್ದಿಲ್ದಿರೋದಕ್ಕೆ ತುಂಬಾ ಕೋಪ ಇದೆ, ಮತ್ತೆ ನನ್ನ ಕೋಪನ ನೆತ್ತಿಗೇರಿಸ್ಬೇಡ ಕಣೋ ಅಂತ ಹೇಳಿದಾಗ, ಏನೋ ಮಾಡ್ತೀಯಾ, ಕೋಪ ನೆತ್ತಿಗೇರಿದ್ರೆ ಏನೋ ಮಾಡ್ತೀಯಾ, ಏನೋ ಆಗುತ್ತೆ ನಿನ್ನ ಕೈಲಿ, ಯಾರು ನಮ್ಮ ಒಡವೆ ತಗೊಂಡೋಗಿ ಕಂಡ ದುಡ್ಡು ಸುರಿದ್ರೆ ಏನೋ ಮಾಡೋಕ್ಕಾಗುತ್ತೆ ನೀನು ಅಂತ ಹೇಳಿಬಿಟ್ಟು ಈ ಕಡೆ ಮನೋಜ ಮತ್ತು ಸೂರ್ಯ ಇಬ್ಬರು ಕೂಡ ಜಗಳ ಕತ್ಕೋತಾರೆ. ಮನೋಜ ಸೂರ್ಯನ ಹೊಡೆಯೋಕ್ಕೆ ಹೋದಾಗ ಸೂರ್ಯ ನಾಲ್ಕು ಮನೋಜಂಗೆ ತದುಕ್ತಾನೆ. ಅಷ್ಟ್ರಲ್ಲಿ ರವಿ ಅಲ್ಲಿಗೆ ಬಂದ್ಬಿಟ್ಟು, ಏನು ನಡೀತಾ ಇದೆ ಇಲ್ಲಿ, ನಿಮ್ಗೇನಾದ್ರು ಬುದ್ಧಿ ಇದೆಯಾ ಏನೋ, ಅಮ್ಮ ಡೋರ್ ತೆಗ್ದಿಲ್ಲ ಅಂತ ಗಾಬರಿ ಆದರೆ ಇಬ್ಬರು ಕುಸ್ತಿಗೆ ಬಿದ್ದಿದ್ದೀರಲ್ಲ ಅಂದಾಗ, ಏಯ್ ಎಲ್ಲ ಇವನಿಂದನೇ ಕಾಣೋ ಆಗಿದ್ದು ಅಂತ ಹೇಳಿ ಮನೋಜ ಹೇಳಿದಾಗ, ಹೇಯ್ ಸಾಕು ನಿಲ್ಸೋ, ಮಾಡೋದೆಲ್ಲ ಮಾಡಿಬಿಟ್ಟು ಇವಾಗ ಅವನ ಮೇಲೆ ಹೇಳ್ತಾ ಇದೆಯಾ, ಎಲ್ಲ ಆಗಿರೋದು ನಿನ್ನಿಂದ, ಬಾಯಿ ಮುಚ್ಚೋ ಸಾಕು ಅಂತ ಹೇಳಿ ರವಿ ಕೂಡ ಮನೋಜನಿಗೆ ಬೈತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶ್ರುತಿ ಕೂಡ ಬಂದ್ಬಿಟ್ಟು, ಅಯ್ಯೋ ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ, ಅಂಥದ್ದು ಏನೂ ಆಗಿರಲ್ಲ, ನೆನ್ನೆ ನಾನು ಅಷ್ಟೇ ಟೆನ್ಷನ್ ಆದೆ, ಅತ್ತೆ ಏನೂ ಮಾಡ್ಕೊಂಡಿರಲ್ಲ, ಆರಾಮಾಗಿರ್ತಾರೆ, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತಿರ್ತಾರೆ. ಎಲ್ಲ ಆಗಿದ್ದು ಈ ಸೂರ್ಯನವರಿಂದನೇ, ಈಗ ಅತ್ತೆ ತಗ್ಸೋ ಪ್ರಯತ್ನ ಕೂಡ ಮಾಡ್ತಿಲ್ಲ ಅಂದಾಗ ಡೋರ್ ಮುಂದೆ ಭರತನಾಟ್ಯ ಆಡಿದರೆ ಬಂದೋಗಲ್ಲ ರೋಹಿಣಿ, ಅತ್ತೆ ಡೋರ್ ತೆಗಿಯೋಕ್ಕೆ ಏನೆಲ್ಲ ಪ್ರಯತ್ನ ಪಡಬೇಕು ಅದು ಇವರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಾತಾಡ್ತಿರ್ತಾರೆ. ಆದರೆ ರಂಗನಾಥ್ ಅವರು ಅವ್ರು ಯಾರ ಮಾತಿಗೂ ತಲೆ ಕೆಡಿಸ್ಕೋತಿರಲ್ಲ, ಅವ್ರ ಪಾಡಿಗೆ ಅವರು ಕೂತಿರ್ತಾರೆ. ಅಷ್ಟರಲ್ಲಿ ಮನೆಗೆ ಕಸ್ತೂರಿ ಬರ್ತಾರೆ. ಕಸ್ತೂರಿ ಬಂದಿದ್ದನ್ನು ನೋಡಿಬಿಟ್ಟು, ಏನು ಕಸ್ತೂರಿ ಅಮ್ಮ ಬೆಳಬೆಳಗ್ಗೆಲೆ ಬಂದುಬಿಟ್ಟಿದ್ದೀರಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅದು ಶಾಂತಿ ವಿಷಯ ಗೊತ್ತಾಯಿತು, ಸೂರ್ಯ ಫೋನ್ ಮಾಡಿದ್ದ ಅದಕ್ಕೋಸ್ಕರ ಬಂದೋ ಅಂತ ಹೇಳಿದಾಗ ಮನೆಯವರೆಲ್ಲರೂ ಸ್ವಲ್ಪ ಸಮಾಧಾನ ಆಗ್ತಾರೆ. ಕಸ್ತೂರಿ ಆಂಟಿ ಹೇಳಿದರೆ ಶಾಂತಿ ಬಾಗಿಲು ತೆಗಿಬೋದು ಅಂತ ಅಂದ್ಕೊಂಡು, ಹಾಗಾದರೆ ಒಡವೆ ವಿಷಯ ನಿಮಗೆ ಮೊದಲೇ ಗೊತ್ತಿತ್ತ ಕಸ್ತೂರಿ ಅಮ್ಮ ಅಂತ ರಂಗನಾಥ್ ಅವರು ಪ್ರಶ್ನೆ ಮಾಡಿದಾಗ, ಅದು ಹಣ ಆಗಿದ್ದೇನೋ ಆಗೋಯ್ತು, ತಮ್ಮ ಮಗನ ಕುರುಡು ಪ್ರೀತಿಗೋಸ್ಕರ ಈ ರೀತಿ ಎಲ್ಲ ಮಾಡಿದಾಳೆ, ತಪ್ಪೇನೋ ಆಗಿದೆ ಅಣ್ಣ, ಕ್ಷಮಿಸೋದು ದೊಡ್ಡ ಗುಣ ಅಲ್ವಾ, ನೀವೇ ಒಂದು ಮಾತು ಹೇಳಿದರೆ ಅವಳು ಹೊರ್ಗಡೆ ಬರ್ತಾಳೆ ಅಣ್ಣ, ದಯವಿಟ್ಟು ಡೋರ್ನ ಓಪನ್ ಮಾಡಿಸಿ ಅಂತ ಕಸ್ತೂರಿ ಕೇಳಿದಾಗ, ಇದರಲ್ಲಿ ತಾವುಗಳು ಶಾಮೀಲಾಗಿದ್ದೀರೋ, ಹಾಗಾದರೆ ನಿಮ್ಮ ಜೀವಕ್ಕೆ ಜೀವ ಕೊಡೋ ಫ್ರೆಂಡ್ ಅಲ್ವಾ, ನೀವೇ ಹೋಗಿ ತಗ್ಸಿ ಬಂದರೂ ಬರ್ಬೋದು ಅಂತ ಹೇಳಿಬಿಟ್ಟು ಕಸ್ತೂರಿಗೆ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಮೀನಾ ಕೂಡ ಕಸ್ತೂರಿ ಆಂಟಿ ಬಂದ್ರೇ ಅತ್ತೆ ಬಾಗಿಲು ತೆಗೆಯೋದು ಅನ್ನಿಸ್ತು, ಅದಕ್ಕೆ ರಾತ್ರಿನೇ ಬರ ಮಾಡ್ಕೊಂಡು ಫೋನ್ ಮಾಡಿದ್ರು ಕಸ್ತೂರಿ ಆಂಟಿಗೆ ಅಂತಿರ್ತಾರೆ. ಈ ಕಡೆ ಕಸ್ತೂರಿ ಡೋರ್ ಹತ್ರ ಬಂದ್ಬಿಟ್ಟು, ಹೇ ಶಾಂತಿ ನಾನು ಬಂದಿದ್ದೀನಿ, ಡೋರ್ ತೆಗಿಯೇ, ಆಗಿದ್ದಾಗೋಯ್ತು, ತಪ್ಪಾಗಿದೆ, ಇವಾಗ ಅದನ್ನು ತಿದ್ಕೋಬೇಕಲ್ವೇನೆ, ಡೋರ್ ತೆಗಿಯೇ ಡೋರ್ ತೆಗಿಯೇ ಅಂತ ಹೇಳಿಬಿಟ್ಟು ಡೋರ್ನ ತೆಗ್ಸೋ ಪ್ರಯತ್ನ ಮಾಡ್ತಿರ್ತಾರೆ. ಅಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.